ಬರ್ತ್ಡೇ ಮಾಡ್ಕೊಳ್ಳೋದೇ ಇವ್ರಿಗೋಸ್ಕರ. ನಾನು ಹುಟ್ಟಿರೋದೇ ನಿಮಗೋಸ್ಕರ, ಇವ್ರಿಗೋಸ್ಕರ ಮಾಡ್ಕೋತೀನಿ ಅಷ್ಟೇ. ನಾನು ಬಹುಶಃ ಈ ನಗು ಶುರು ಆಗಿದೆ, ಒಂದು ಜಡ್ಜ್ಮೆಂಟ್ ಸಿನಿಮಾ ಒಂದು ನಗು ಶುರು ಆಗಿದೆ, ಚಿಕ್ಕದಾಗಿ ಒಂದು ನಗು ಶುರು ಆಗಿದೆ. ಆ ನಗು ಇನ್ನು ಸ್ವಲ್ಪ ಜಾಸ್ತಿ ಅರಳುತ್ತೆ ಇನ್ಮೇಲೆ ಅಂತ ನಂಬಿಕೆಯಿಂದ ಬರ್ತ್ಡೇ ಶುರು ಮಾಡ್ಕೊಂಡಿದ್ದೇನೆ.
ಸರ್, ಬಹು ನಿರೀಕ್ಷಿತ Premaloka2 ಇವತ್ತು ಸೆಟ್ಟೇರುತ್ತೆ ಅಂತ ಎಲ್ಲರೂ ನಿರೀಕ್ಷೆ ಮಾಡ್ತಿದ್ರು, ಕಾರಣಾಂತರಗಳಿಂದ ಆಗಿಲ್ಲ, ಯಾಕೆ ಸರ್?
ಕಾರಣ ಏನೂ ಇಲ್ಲ, ಎಲ್ಲ ಜಂಬಲ್ ಆಗೋದು ಬೇಡ ಅಂತ ಬರ್ತಡೇನು ಸೇರ್ಕೊಂಡು, ಮತ್ತೆ ಅದಲ್ಲದೆ ಇನ್ನೊಂದು ಸರ್ಪ್ರೈಸ್ ಕೂಡ ಇದೆ, ಇನ್ನೊಂದು 10 ಡೇಸಲ್ಲಿ ಅದೆಲ್ಲ ಬರುತ್ತೆ. ಸೊ ಈ ಗೊಂದಲದಲ್ಲಿ ಬೇಡ ಅಂತ ನಮ್ಮ ಪ್ರೊಡ್ಯೂಸರು, ಅವ್ರು ಫಸ್ಟ್ ಟೈಮ್ ನಮ್ಮ ಜೊತೆ ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ, ಕೃಷ್ಣ ಜ್ಯುವೆಲರ್ಸ್ ಅಂತ ಹೇಳಿ. ಅವ್ರು ಸರ್ ಬರ್ತಡೇ ಮುಗಿಸ್ಕೊಂಬಿಡಿ, ಇದನ್ನ ಸಪ್ರೇಟಾಗಿ ನಾವು ದೊಡ್ಡದಾಗಿ ಮಾಡೋಣ, ಮತ್ತೆ ಇದ್ರ ಜೊತೆ ಅದು ಮಿಕ್ಸ್ ಆಗೋಗುತ್ತೆ. ಸೊ ನಾಳೆ ಬೆಳಗ್ಗೆ ಪ್ರಚಾರ ಆದಾಗ ಏನಾಗುತ್ತೆ, ಬರ್ತಡೇ ಅದು ಇದು ಎಲ್ಲ ಒಟ್ಟೆ ಕನ್ಫ್ಯೂಸ್ ಆಗುತ್ತೆ ಮಾರ್ಕೆಟಲ್ಲಿ. ನೀವು ಆರಾಮಾಗಿ ಮುಗಿಸ್ಕೊಳ್ಳಿ, ಅದನ್ನ ಆಮೇಲೆ ಸೆಲೆಬ್ರೇಟ್ ಮಾಡೋಣ ಅಂದ್ರು. ಅದಕ್ಕೆ ಅದನ್ನ ವಿತ್ಹೆಲ್ಡ್ ಮಾಡಿದ್ದೀನಿ.
ಸರ್, ನಿಮ್ಮ ಬರ್ಡೇಗೆ, ನಿಮ್ಮ ಬರ್ಡೇ ವಿಶೇಷ ಇವತ್ತು ಜಡ್ಜ್ಮೆಂಟ್ ಸಿನಿಮಾದ ಟಿಕೆಟ್ ಪ್ರೈಸ್ ನ ಕಮ್ಮಿ ಮಾಡಿದ್ದಾರೆ ರಾಜ್ಯಾದ್ಯಂತ. ಸೊ ಆಫ್ಟರ್ ಲಾಂಗ್ ಟೈಮ್ ನೀವು ಸುಮಾರು ವರ್ಷಗಳ ನಂತರ ಯುದ್ಧಕಾಂಡ ಆದ್ಮೇಲೆ ಕರಿಕೋಟು ಹಾಕಿದ್ದೀರಾ. ಸೊ ಎಷ್ಟು ಖುಷಿ ಕೊಡ್ತಿದೆ ಸರ್?
ಸಿ, ನಮಗೆ ಫೈನಲ್ ಆಗಿ ಸಿನಿಮಾ ಜನಗಳಿಗೆ ಖುಷಿ ಆದಾಗ ಮನ್ಸಿಗೆ ತುಂಬ ತೃಪ್ತಿ ಆಗೋದು ಆವಾಗಲೇ. ನಮ್ಮ ಜನ ಬಂದ್ಬಿಟ್ಟು 10 ರೂಪಾಯಿ ಕಡಿಮೆ ಮಾಡಿದ್ರು ಅಂತ ಸಿನಿಮಾಗೆ ಬರೋ ಜನ ಅಲ್ಲ, ಖುಷಿ ಆದರೆ 1000 ರೂಪಾಯಿ ಕೊಟ್ಟು ನೋಡೋ ಜನ ಇವರು. 2000 ಕೊಟ್ಟು ನೋಡಿದ್ದಾರೆ. ಅದು ಪ್ರೊಡ್ಯೂಸರ್ಸು ಸ್ವಲ್ಪ ಧಾರಾಳ ನನ್ನ ಮೇಲಿರೋ ಪ್ರೀತಿಗೆ ಅವ್ರು 10 ರೂಪಾಯಿನ ಕಡಿಮೆ ಮಾಡಿ ಕೊಟ್ಟಿದ್ದಾರೆ ಅವರು. ಬಟ್ ಜನ they don't, ಅದೆಲ್ಲ ಕೇಳೋದಿಲ್ಲ ಅವರು. But they will come happily to the cinema. ಅವ್ರು ಯಾವಾಗ ಥಿಯೇಟರ್ ಒಳಗೆ ಬಂದು ಖುಷಿಯಾಗಿ ಆಚೆ ಬರ್ತಾರಲ್ಲ, ಅದು ನಮಗೆ ಖುಷಿ ಕೊಡೋದು. ಅದೇ ಫಸ್ಟ್ ಖುಷಿ ಕೊಡೋದು ಈ ಹುಟ್ಟುಹಬ್ಬನ ಅವ್ರುಗಳಿಗೇನೆ. ಅವ್ರ ಖುಷಿಯಿಂದನೇ ನಾನು ಆಚೆ ಬಂದಿರೋದು, ಇಲ್ಲದ್ರೆ ನಾನು ಬರ್ತಾನೂ ಇರಲಿಲ್ಲ ಆಚೆ. ನಾನು ಬಹುಶಃ 4 ವರ್ಷ 3 ವರ್ಷ ಆಯಿತು ಬರ್ತಡೇ ಮಾಡಿ. ನಾನು ಮನೆಯವರು ಕೂಡ ಎಲ್ಲ ಕೇಳ್ಕೊತಾ ಇದ್ರು, ಒಂದ್ಸರಿ ಮಾಡು ಪಾಪ, ಮನೆ ಹತ್ರ ಬಂದು ಬಂದು ಹೋಗ್ತಾರೆ ಅಂದ್ರು. ಮನಸ್ಸು ಸಮಾಧಾನ ಇರ್ತಿರ್ಲಿಲ್ಲ, ಮನಸ್ಸಲ್ಲಿ ನಿಜವಾಗ್ಲೂ ಖುಷಿ ಇರ್ತಿರ್ಲಿಲ್ಲ. ಮಾಡ್ಬೇಕಾದ್ರೆ ಈ ಸಂಭ್ರಮ ಅನ್ನೋದು ಯಾವಾಗಲೂ ಮನಸ್ಸಲ್ಲಿ ಖುಷಿ ಇರ್ಬೇಕು ನಮಗೆ. ಪ್ಲಸ್ ಜನ ಅವಾಗ ಅವಾಗ ಬೇಸರನ ಬಡ್ಕೋತಾ ಇದ್ರು, ಸರಿ ಎಲ್ಲರಿಗೂ ಒಂದ್ಸರಿ ಖುಷಿ ಆಗ್ಲಿ, ಇಲ್ಲಿಂದ ಖುಷಿ ಹಂಚನ ಮತ್ತೆ ಅಂತೇಳಿ ಬರ್ತಡೇ ಮಾಡ್ಕೋತಿರೋದು ಅಷ್ಟೇ.
ನೀವು ಲಾಸ್ಟ್ ಟೈಮ್ ಸೆಲೆಬ್ರೇಟ್ ಮಾಡ್ಕೊಂಡಿದ್ದು ಅಭಿಮಾನಿ ವಸತಿ ಹೋಟೆಲ್ ಅಲ್ಲಿ ಅನ್ಸುತ್ತೆ, ಅದಾದ್ಮೇಲೆ ಸೆಲೆಬ್ರೇಟ್ ಮಾಡ್ಕೊಂಡಿರ್ಲಿಲ್ಲ.
ಮಾಡಿಲ್ಲ.
ಸರ್, ಪ್ರತಿ ವರ್ಷ ನಿಮ್ ಬರ್ಡೇ ಬಂದಾಗ ಒಂದಷ್ಟು ನಿರೀಕ್ಷೆ ಜನರಲ್ಲಿ ಇದ್ದೇ ಇರುತ್ತೆ.
ಇವತ್ತು
ಸೊ ನಿಮ್ ಕಡೆಯಿಂದ ಏನ್ ಮಾತು ಕೊಡ್ಬೋದು ಸರ್ ಜನಗಳಿಗೆ ಅಂತ ಸಿನಿಮಾ ಕಡೆ?
ಇನ್ನೊಂದು ವಾರ, ಇನ್ನೊಂದು 10 ಡೇಸ್ ವೇಟ್ ಮಾಡ್ರಿ, ಅದಕ್ಕೆ ಒಂದು ಸಪ್ರೇಟ್ ಮೀಟಿಂಗ್ ಇದೆ, ಅವಾಗ ಅಲ್ಲಿ ಬಂದು ಹೇಳ್ತೀನಿ. ಇದು ಬರ್ತಡೇ ಮಾತ್ರ ಮಾಡ್ಕೊಳ್ಳೋಣ ಅಂತ ತೀರ್ಮಾನ ಆಗೋಯ್ತು. ಯಾಕಂದ್ರೆ ಎರಡು ಸಾಧಾರಣವಾದ ವಿಷಯ ಅಲ್ಲ ಹೇಳ್ಬೇಕಾದ್ರೆ, ದೊಡ್ಡದಾಗಿ ಹೇಳುವಂಥ ವಿಷಯ ಇದೆ. ಅದನ್ನ ಇದ್ರ ಜೊತೆ ಮಿಕ್ಸ್ ಮಾಡೋದು ಬೇಡ ಅನ್ನೋದು ಒಂದು ವಾರದಿಂದ ಡಿಸ್ಕಷನ್ ನಡೆದೋಯ್ತು ಇದಕ್ಕೆ. ಇಲ್ಲದ್ರೆ ಇವತ್ತು ಪ್ರೇಮಲೋಕ ಟ್ರೈಲರ್ ಗೀಲರ್ ಎಲ್ಲ ರೆಡಿ ಇತ್ತು, ರೆಡಿ ಮಾಡ್ಕೊಂಡಿದ್ವಿ ನಾವು. ಬಟ್ ಎಲ್ಲ ಏನಾಗುತ್ತೆ, ಇವಾಗ ಮನೆ ಹತ್ರ ಮಾಡಿದ್ರೆ ಅದು ಮಾಡೋಕ್ಕಾಗಲ್ಲ, ಅದಕ್ಕೆ ಮತ್ತೆ ಬೇರೆ ಜಾಗ ಮಾಡಬೇಕು. ಅದು ಬೇರೆ ಜಾಗ ಮಾಡಿದ್ರೆ ಈ ಜನ ಅಲ್ಲಿ ಸೇರೋಕ್ಕಾಗಲ್ಲ. ಇಲ್ಲ ನಾನು ಆಚೆ ಜನಕ್ಕೆ ಎಲ್ಲರೂ ಹೋಗ್ಬೇಕು, ಎಲ್ಲರೂ ಒಂದು ಆಚೆ ಕಡೆ ಸ್ಟೇಜ್ ಹಾಕೊಂಡು ಮಾಡಬೇಕು. ಈ ಗೊಂದಲ ಕನ್ಫ್ಯೂಷನ್ ಜಾಸ್ತಿ ಇತ್ತು. ಪ್ಲಸ್ ನನಗೆ ಶೂಟಿಂಗ್ ನಡೀತಾ ಇದೆ, ಅದನ್ನು ನ್ಯೂಸ್ ಕೊಡಬೇಕು, ಆಯ್ತಾ? ಸೊ ಇದು ತುಂಬ ವಿಷಯಗಳಿದೆ ಒಳಗೆ, ನಿಮಗೆ ಗೊತ್ತಿಲ್ದಿರೋದು ಇಲ್ಲ ನೀವು ಅನ್ಕೊಂಡಿರೋದು, ನಿಮ್ಮಲ್ಲೇ ಒಂದು ಗೊಂದಲ ಇರೋದಕ್ಕೆಲ್ಲ ಒಂದು ತೆರೆ ಹೇಳ್ಬೇಕಾಗಿದೆ, ಬಿಚ್ಚಿ ಹೇಳ್ಬೇಕಾಗಿದೆ ನಾನದು. ಇನ್ನು 10 ಡೇಸ್ ವೇಟ್ ಮಾಡಿ, ಒಳ್ಳೊಳ್ಳೆ ವಿಷಯಗಳು ಕೊಡ್ತೀನಿ.
ಸರ್, ಗೌರಿ ಶಂಕರ ಚಿತ್ರದ ಟೀಸರ್ ಲಾಂಚ್ ಆಗಿದೆ ಇವತ್ತು, ಬರ್ಡೇ ವಿಶೇಷ.
ಯಾವ್ದು ನಾನು ಮಾಡಿರೋದು ಅದು?
ಹೌದು ಸರ್.
ಬಂದೆ
ಸರ್, ಮೂವರನ್ನು ಒಟ್ಟಿಗೆ ನೋಡ್ಬೋದಾ Premaloka 2 ನಲ್ಲಿ?
ಹಾ, 3 ಜನ ಒಟ್ಟಿಗೆ ನೋಡ್ಬೋದು.
ಈಗ ಆಲ್ರೆಡಿ ನಡೀತಾ ಇದೆ ಸರ್.
ಸರ್, ಈ ಕ್ರೇಜ್ ನೋಡ್ತಾ ಇದ್ರೆ ರವಿ ಸರ್ಗೆ 63 36 36.
ಇಲ್ಲ,
ಸರ್, 63 ಆಗಿದ್ರು ಹೆಣ್ಮಕ್ಳು ಜಾಸ್ತಿ ಜನ ಬಂದಿದ್ದಾರೆ.
ಅದೇ ಅದೇ 36, ರವಿ ಸರ್ಗಿನ್ನ 36 ಅನ್ಬೋದು ಸರ್.
ರೇಟ್ ಕಡಿಮೆ ಆಗಿಲ್ಲ.
ನನಗೆ ವಯಸ್ಸು ಆಗಲ್ಲ ರೀ, ಆಯಾಸನೂ ಆಗಲ್ಲ, ವಯಸ್ಸು ಆಗಲ್ಲ ನನಗೆ. ಅದೇ ನಾನು
ಸರ್, ಮತ್ತೊಂದು ವಿಚಾರ, ನಿರ್ಮಾಪಕರಿಗೆ ನಿಮ್ಮ ಸಮಸ್ಯೆಗಳೇನಿದೆ ಅಂತ ಹೇಳ್ಬಿಟ್ಟು ಫಿಲ್ಮ್ ಚೇಂಬರ್ಗೆ ಒಂದು ಪಟ್ಟಿ ಮಾಡ್ಕೊಂಬಂದ್ ಕೊಡಿ ಅಂತ ಹೇಳಿದಿರಂತೆ. ಸೊ ಅದನ್ನ ಪಟ್ಟಿ ಮಾಡಕ್ ಹೋಗಿ ಬೇರೆ ತರ ಪಟ್ಟಿ ಮಾಡ್ಬಿಟ್ಟಿದ್ದಾರೆ ಗೋವಾದಲ್ಲಿ. ಸೊ ಅದ್ರ ಬಗ್ಗೆ ಏನ್ ಕಮೆಂಟ್ ಮಾಡ್ತೀರಾ
ಪೆಟ್ಟು ಬಿದ್ದ್ಬಿಟ್ಟಿದೆ ಸರ್ ಪಟ್ಟಿ ಹೋಗಿ.
ಅದು ಇವಾಗ ಬೇಡ, ಅದು ಆಮೇಲೆ ಮಾತಾಡೋಣ. ಒಟ್ನಲ್ಲಿ ಸಮಸ್ಯೆ ಯಾವತ್ತು ಏನು ಅಂದ್ರೆ ಪಿನ್ ಪಾಯಿಂಟ್ ಆಗ್ಲೇಬೇಕು. ನೀನೇ ಸಮಸ್ಯೆ ಅಂದ್ರೆ ಹೇಳ್ಬೇಕು, ನೀನೇನು ಸರಿ ಮಾಡ್ಬೇಕು ಅಷ್ಟೇ. ಅದು ಆ ಥರ ಇಲ್ಲೇ ಸುಮ್ಮನೆ ಮಾತುಕತೆಗಳು ಬೇಡ. ಆಮೇಲೆ ಫಸ್ಟ್ ಆಫ್ ಆಲ್ ಇಲ್ಲೇ ಕೂತ್ಕೊಂಡು ಮಾತಾಡ, ಅಲ್ಲಿ ಎಲ್ಲ ಯಾಕೆ ಹೋದ್ ಇವೆಲ್ಲ ಪ್ರಶ್ನೆಗಳು ಜಾಸ್ತಿ ಬಿಟ್ಕೊಳ್ಳುತ್ತೆ. ಸೊ ಅವೆಲ್ಲ ಬೇಡ. ಅದು ಅಲ್ಲೇನೋ ನಡಿಬಾರ್ದು ನಡೆದೋಗಿದೆ ಅವ್ರುಗಳಿಗೆ. ಅದೇನೋ ಚಿಕ್ಕ ಚಿಕ್ಕ ವಿಷಯ ಯಾರೋ ಒಬ್ರು ಮಾಡೋದು ಅದು ಎಲ್ಲರ ಮೇಲೆ ಹೋಗ್ತಾ ಇರುತ್ತೆ. ಇಂಡಸ್ಟ್ರಿ ಯಾವಾಗಲೂ ಅಷ್ಟೇ, ಒಬ್ರು ತಪ್ಪು ಮಾಡಿದ್ರೆ ಅದು ಫುಲ್ ಇಂಡಸ್ಟ್ರಿ ಮೇಲೆ ಹೋಗುತ್ತೆ. ಸೊ ಪ್ರೊಡ್ಯೂಸರ್ಸ್ ಆದವರು ಎಲ್ಲೇ ಹೋದ್ರು ಯಾವ ಥರ ಹೋದ್ರು ಜವಾಬ್ದಾರಿಯಿಂದ ನಡ್ಕೋಬೇಕು ಅನ್ನೋದನ್ನ ಹೇಳ್ಬೇಕಾಗತ್ತೆ. ಜವಾಬ್ದಾರಿ ಬೇಕು ಎಲ್ಲೇ ಹೋದ್ರು ಕೂಡ. ಇದು ಒಳ್ಳೆ ವಿಷಯಗಳಲ್ಲ ಇವೆಲ್ಲ.
ಸರ್, ಈಗ ಮೇನ್ ಲೀಡ್ ಆಗಿ 43 ವರ್ಷದಿಂದ ಜರ್ನಿ ಸರ್. ಬಟ್ ಬಾಲ್ ನಟನಾಗಿ 53 ವರ್ಷ ಆಯ್ತು ಇಂಡಸ್ಟ್ರಿಗೆ ಬಂದು ನೀವು. ಧೂಮಕೇತು ಫಸ್ಟ್ ಸಿನಿಮಾ ನಿಮ್ದು. 53 ವರ್ಷ ಅದು ಸುದೀರ್ಘವಾದಂತಹ ಜರ್ನಿ ಸರ್ ಅದು. ಬಾಲ ನಟ ಅನ್ನೋದಕ್ಕಿಂತಲೂ ಇಂಡಸ್ಟ್ರಿನ ದೊಡ್ಡ ಮಟ್ಟದಲ್ಲಿ ನೋಡಿದಂಥವ್ರು ನೀವು. ಈ ಒಂದು ಕ್ರೇಜು, ಈ ಒಂದು ಜನಗಳ ಒಂದು ನಿರೀಕ್ಷೆಗಳು ಯಾವತ್ತೂ ಕಮ್ಮಿ ಆಗದಿರುವಂತಹ ಏಕೈಕ ನಟ ಅಂದ್ರೆ 4 ಜನರೇಷನ್ ನೋಡಿದಿರ ಸರ್ ನೀವು.
ಸರ್, ನಮಗೆ ಸಿನಿಮಾ ಬಿಟ್ಟರೆ ಬೇರೆ ಗೊತ್ತಿಲ್ಲ, ಆಯ್ತಾ? ಬೇರೆ ವಿಷಯ ಕಡೆ ಕಣ್ಣು ವಾಲೋದಿಲ್ಲ, ಮನಸ್ಸು ಹೋಗೋದಿಲ್ಲ. ಯಾಕೆ ಸರ್ ರಿಯಲ್ ಎಸ್ಟೇಟ್ ಮಾಡ್ಕೊಂಡಿಲ್ಲ, ಯಾಕೆ ಸರ್ ಮನೆ ಮಾಡ್ಕೊಂಡಿಲ್ಲ, ನನಗೆ ಅದ್ರ ಮೇಲೆ ಗಮನನೇ ಇರಲಿಲ್ಲ. ನನಗೆ ಮಾಡ್ಕೋಬೇಕು ಅನ್ನೋದು ಗೊತ್ತಿರಲಿಲ್ಲ ನನಗೆ. ನನಗೆ ಇವತ್ತು ದುಡ್ಡು ಕೊಡಿ, ನೀವು 1000 ಕೋಟಿ ಕೊಡಿ, 1000 ಕೋಟಿಲಿ ಸಿನಿಮಾ ಮಾಡೋದು ಹೆಂಗೆ ಅಂತ ಯೋಚನೆ ಮಾಡ್ತೀನಿ. 1 ಕೋಟಿ ಕೊಡಿ, 1 ಕೋಟಿಲಿ ಸಿನಿಮಾ ಮಾಡೋಕ್ಕೆ ಯೋಚನೆ ಮಾಡ್ತೀನಿ. ಬೇರೆ ಬರೋಲ್ಲ ನನಗೆ, ಬೇರೆ ಬೇಡವೂ ಬೇಡ ಅಂತ ಮನಸ್ಸು ತುಂಬ ಹೊಡ್ಕೊಳ್ಳುತ್ತೆ, ಇಷ್ಟನೂ ಇಲ್ಲ ನನಗೆ. ಸಪೋಸ್ ರಿಯಲ್ ಎಸ್ಟೇಟ್ ಮಾಡಿದ್ದೆ ಅಂತ ಇಟ್ಕೊಳ್ಳಿ, ಏನು ಮಾಡ್ತಿದ್ದೆ ನಾನು? ಸಾಕು ಸಿನಿಮಾ ಅಂತ ರೆಸ್ಟ್ ತೊಗೊಂಡು ಅಲ್ಲಿ ಬಿದ್ದಿರ್ತಿದ್ದೆ ನಾನು. ಸೊ ದೇವ್ರು ಅದಕ್ಕೆ ನನಗೆ ಅವಕಾಶನೂ ಕೊಟ್ಟಿಲ್ಲ. ಇಲ್ಲ, ಇಲ್ಲಿಗೆ ಇದೆ ಕೆಲಸ, ಇಲ್ಲಿ ಮಾಡೋ ಅಂಥದ್ದಿದೆ ಅಂತ. ಆಮೇಲೆ ಕನಸುಗಳು ಪರಿಸ್ಥಿತಿಗೆ ತಕ್ಕಾಗ ಮಾಡೋಕ್ಕಾಗಲಿಲ್ಲ, ಕೆಲವೆಲ್ಲ ಉಳ್ಕೊಂಬಿಟ್ಟಿದೆ ಹಂಗೆ. ಅದು ನನ್ನ ಪರಿಸ್ಥಿತಿ ಇರ್ಬೋದು, ಮನಸ್ಥಿತಿ ಇರ್ಬೋದು, ಎಲ್ಲ ಗೊಂದಲಗಳಲ್ಲಿ ಇದೆ. ಬಟ್ ನನ್ನ ತಾಕತ್ತು, ನನ್ನ ಒಳಗಿರೋ ಆಸೆ, ಕನಸಿದೆಯಲ್ಲ, ಅದು ಯಾವತ್ತೂ ಕಡಿಮೆ ಆಗಿಲ್ಲ. ಅದನ್ನು ಪೂರ್ತಿ ಜನಗಳಿಗೆ ಕೊಡೋಕ್ಕಾಗಿಲ್ಲ. ನಾನು ಯಾವಾಗಲೂ ಒಂದು ಮಾತು ಹೇಳ್ಕೊಂಡೇ ಬಂದೀನಿ, ನನಗೆ ಪ್ರೀತಿ ಬೇಕು ಸಿನಿಮಾ ಮಾಡ್ಬೇಕಾದ್ರೆ. ನಮ್ಮ ಅಪ್ಪ ಕೊಟ್ಟಿದ್ದ ಪ್ರೀತಿ ಬೇಕು, ನಮ್ಮ ಅಪ್ಪ ಅಮ್ಮ ಕೊಟ್ಟಿದ್ದ ಪ್ರೀತಿ ಕೊಡ್ಬೇಕು ನನಗೆ. ಅದು ಕೊಡೋಕ್ಕಾಗೋದು ಯಾರು ಇವಾಗ? ಈ ಜನ ಕೊಡಬೇಕು. ಅದು ಕೊಟ್ಟರೆ ನೀವು ತಲೆ ಎತ್ಕೊಂಡು ಓಡಾಡ್ತೀರ. ನೀವು ಕೊಡ್ಲಿಲ್ಲ ಅಂದರೆ ನಾನು ಕುಗ್ತೀನಿ ನಿಮ್ಮ ಜೊತೆ ಅಷ್ಟೇ. ಆ ನಂಬಿಕೆ ಕೊಡ್ಬೇಕು ನೀವು. ನನ್ನ ಕೈಲಿ ತಾಕತ್ತು ಇವತ್ತಿಗೂ ಇದೆ. ನನಗೆ ಸಿನಿಮಾ ಬಿಟ್ಟರೆ ಬೇರೆ ಗೊತ್ತಿಲ್ಲ, ಜೋಬಲ್ಲಿ ದುಡ್ಡು ಹಾಕಕ್ಕೆ ಬಂದಿಲ್ಲ, ಮನಸ್ಸಲ್ಲಿ ಜನರನ್ನ ಸೇರಿಸ್ಕೊಳ್ಳೋದು ಅಷ್ಟೇ ಗೊತ್ತಿದೆ ನನಗೆ. ನನಗೆ ಬೇರೆ ಅಭ್ಯಾಸ ಇಲ್ಲವೂ ಇಲ್ಲ, ಬೇರೆ ಬೇಕಾಗೂ ಇಲ್ಲ ನನಗೆ.
ಸರ್? ಈ ಬರ್ಡೇಗೆ ನಿಮ್ಗೆ ಸಿಕ್ಕಂತ ಬೆಸ್ಟ್ ಗಿಫ್ಟ್ ಏನ್ ಸರ್, ಯಾರಿಂದ?
ನೀವೇನಾರು ಹೇಳ್ಕೊಳ್ರಿ, ನನಗೆ ಫಸ್ಟ್ ಸಿಗೋದೇ ಶಿವ.
ಶಿವನೇ ಎರಡು ಗಿಫ್ಟ್ ಬಂತು ಇವಾಗ, ಎರಡು ಶಿವನೇ ಬಂದಿದ್ದು ಕೈಗೆ. ಅದು ಜನ ಎಲ್ಲರಿಗೂ ಗೊತ್ತಿದೆ ನನಗೆ ಶಿವ ಇಷ್ಟ ಅಂತ. ಅದು ಹಂಗೆ ಬಂದು ಸೇರ್ಕೊಳ್ಳೋದು.
ಈಶ್ವರಿ.
ಯಾವುದೋ ಒಂದು ರೂಪದಲ್ಲಿ ಶಿವ ಬಂದು ನನ್ನ ಹತ್ರ ಪ್ರತಿಯೊಂದು ಅಕೇಶನ್ ಸೇರ್ತಾ ಇರ್ತಾನೆ. ಹೆಸರಲ್ಲೂ ಶಿವ ಅನ್ನೋರು ಯಾರೋ ಬರ್ತಾರೆ, ಹಂಗೆ ಅದು ಬರ್ತಾ ಇರುತ್ತೆ ಅಷ್ಟೇ. ಅದು
ಸರ್, ಇಂಡಸ್ಟ್ರಿನಲ್ಲಿ ಕಾಡ್ತಾ ಇರೋದು ಸರ್ ಇವತ್ತಿಗೆ ನಾಯಕತ್ವದ ಕೊರತೆ ಕಾಡ್ತಾ ಇದೆ. ರವಿ ಸರ್ ಯಾಕೆ ನಾಯಕತ್ವ ತಗೊಳ್ಳಲ್ಲ ಅಂತ?
ನಾನು ಲಾಯಕ್ಕಿಲ್ಲ ರೀ ಅದಕ್ಕೆ, ನನ್ಗೆಲ್ಲ ಆಗಲ್ಲ ಇದು.
ಯಾಕಂದ್ರೆ ನೀವು ಮಾತ್ರ.
I am not fit for that.
Ravi sir, ನೀವು ನಿರೀಕ್ಷೆ ಮಾಡ್ದಂತೆ the judgment cinema success ಆಗಿರುವಂತದ್ದು.
Sir.
ಯಾಕಂದ್ರೆ ನಾವು ರವಿ ಸರ್ ಸಿನಿಮಾಗಳನ್ನ ಯಾವಾಗ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲರೂ ಕಮೆಂಟ್ಸ್ ಮಾಡೋದನ್ನ ನೋಡ್ತಾ ಇರ್ತೀವಿ, ರಿವ್ಯೂ ಬರೆಯೋದನ್ನ ನೋಡ್ತಾ ಇರ್ತೀವಿ ಅಂತ ಕಾಯ್ತಾ ಇರ್ತೀವಿ. ಅದು ಈಗ ಆಗ್ತಾ ಇದೆ. ಸೋಷಿಯಲ್ ಮೀಡಿಯಾಗಳಲ್ಲಿ ನಿಮ್ಮ ಸಿನಿಮಾ ಬಗ್ಗೆ ಬರೀತಿದ್ದಾರೆ. ತುಂಬಾ ಅಚ್ಚುಕಟ್ಟಾಗಿ ನಿರ್ದೇಶಕರು ಸಿನಿಮಾನ ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ. ನಿಮ್ ಪಾತ್ರ ಕೂಡ ಎಲ್ಲರೂ ಪ್ರಶಂಸೆ ವ್ಯಕ್ತಪಡಿಸ್ತಿದ್ದಾರೆ. ಇದನ್ನ ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರಿ ಜನ ಬರ್ತಿಲ್ಲ ಅಂತ ಹೇಳ್ಬಿಟ್ಟು, ಆದ್ರೆ ನಿಮ್ ಸಿನಿಮಾಗೆ ಇವತ್ತು ಜನ ಬರ್ತಿದ್ದಾರೆ. ಜೊತೆಗೆ ಇನ್ನೂ ಹೇಳ್ತೀನಿ, ನನ್ಗೆ ಅಂದ್ರೆ ಲಾಯರ್ ಪ್ರಾಕ್ಟೀಸ್ ಮಾಡೋರೆಲ್ಲ ಕೇಳ್ತಾ ಇದ್ರು, ಈ ಜಡ್ಜ್ಮೆಂಟ್ ಸಿನಿಮಾ ಚೆನ್ನಾಗಿದೆಯಂತೆ, ನಾವು ನೋಡ್ಬೇಕು ಅಂತ ಹೇಳ್ಬಿಟ್ಟು. ಅಫ್ಕೋರ್ಸ್ ಹೌದು ಅಂತ ನಾನು ಹೇಳ್ದೆ. ಅಂದ್ರೆ ಆ ರೀತಿ ಕೇಳೋದಿರುತ್ತಲ್ಲ, ಆದ್ರೆ ಒಂದು ಸಿನಿಮಾ ಆಡಿಯನ್ಸ್ ಚೆನ್ನಾಗಿದ್ದಾಗ ಮಾತ್ರ ಚೆನ್ನಾಗಿರುತ್ತೆ.
ಇದು ಕ್ವಶನ್ ಉತ್ತರನೇ ಇದು. ಇಲ್ಲ, ಇದು ಕ್ವಶನ್ ಉತ್ತರ. ನೀನೇ ಫುಲ್ ಅರ್ಧ ಎರಡು ಪೇಜ್ ಹೇಳಿದೆ ಈಗ. ನಾನು ನಿಮ್ಗೆ ನಾನು ಕ್ವಶನ್ ಕೇಳ್ಬೇಕೇನು ಈಗ?
ಇಲ್ಲ, ನೀವು ಸಕ್ಸಸ್ ಬಗ್ಗೆ ನೀವ್ ಎಷ್ಟು ಖುಷಿ ಪಡ್ತೀರಾ?
ಎರಡು ತರ ಎರಡು ಯಾವಾಗಲೂ ತಲೆಗೆ ಹಾಕೊಳ್ಳಿ. ಸಿನಿಮಾ ಚೆನ್ನಾಗಿದ್ರೆ ಜನ ಬರ್ತಾರೆ, ಅರ್ಥ ಆಯ್ತಾ? ನೀವು ಜನ ಬರ್ತಿಲ್ಲ ಬರ್ತಿಲ್ಲ ಅನ್ನೋದೆಲ್ಲ ಬಿಟ್ಬಿಡಿ ಈ ನಾಟಕಗಳೆಲ್ಲ. ಫಸ್ಟ್ ಸಿನಿಮಾ ಚೆನ್ನಾಗಿ ಮಾಡ್ಕೊಳ್ಳಿ. ಕಂಟೆಂಟ್ ಇರೋ ಸಿನಿಮಾ ಜನ ಹುಡ್ಕೊಂಡ್ ಬಂದಿದ್ದಾರೆ, ಹುಡ್ಕೊಂಡು ಎಷ್ಟು ಎತ್ತಕ್ಕೆ ಎತ್ಕೊಂಡು ಹೋಗಿದ್ದಾರೆ ಕನ್ನಡ ಸಿನಿಮಾ ಅನ್ನೋದು ನಿಮ್ಗೆಲ್ಲರಿಗೂ ಗೊತ್ತಿರೋಂಥ ವಿಷಯ. 2000 ರೂಪಾಯಿ ಕೊಟ್ಟು ಸಿನಿಮಾ ನೋಡಿದ್ದಾರೆ ಜನ ಇಲ್ಲಿ, ಆಯ್ತಾ? ಎಲ್ಲರೂ ಬರ್ತಾರೆ. ಬರ್ತಿಲ್ಲ ಬರ್ತಿಲ್ಲ ಅನ್ನೋದಕ್ಕೂ ಬರೋದು ಹೇಗೆ ಅನ್ನೋದನ್ನ ಮಾಡ್ರಿ, ಆಯ್ತು? ಬರೋದು ಹೇಗೆ ಅಂತ ಮಾಡ್ರಿ. ಈಗ ನಾವು ಸಿನಿಮಾ ಮಾಡಿದ ತಕ್ಷಣ ಬಂದ್ಬಿಡ್ಬೇಕು ಅನ್ನೋದೆಲ್ಲ ಸುಳ್ಳು. ನಮ್ಮೇಲೆ ಪ್ರೀತಿ ಇರೋಕೆ ಒಂದಷ್ಟು ಜನ ಬರ್ತಾರೆ, ಆಮೇಲೆ ಸಿನಿಮಾ ಎಳಿಯಕ್ಕೆ ಸ್ಟಾರ್ಟ್ ಮಾಡ್ಬೇಕು, ಒಳಗಿರೋ ಕಂಟೆಂಟ್ ಎಳಿಯಕ್ಕೆ ಸ್ಟಾರ್ಟ್ ಮಾಡಬೇಕು. ನಾವು ಪುಟ್ ಸಮ್ ಇಂಟ್ರೆಸ್ಟ್. ನಿಮಗೆ ಬರ್ತಿಲ್ಲ ಅಲ್ವಾ, ನಿಮ್ಮಲ್ಲಿ ಸಿಟ್ಟಿದೆ ಅವ್ರಿಗೆ, ಚೆನ್ನಾಗಿ ಮಾಡ್ತಿಲ್ಲ ಅಂತ ಸಿಟ್ಟಿದೆ. ಏನಕ್ಕೆ ಸಿಟ್ಟಿದೆ? ಯಾವುದೋ ಮಲಯಾಳಂ ಸಿನಿಮಾ ಚೆನ್ನಾಗಿರುತ್ತೆ, ನಮ್ಮವ್ರು ಯಾಕೆ ಮಾಡ್ತಿಲ್ಲ ಅನ್ನೋ ಸಿಟ್ಟಿರುತ್ತೆ ಅವ್ರಿಗೆ. ಬೇರೆ ಭಾಷೆಗೆ ಏನಕ್ಕೆ ಹೋಗ್ತಾರೆ, ಬೇರೆ ಭಾಷೆ ಏನಕ್ಕೆ ಅಂದ್ರೆ ಅದು ಚೆನ್ನಾಗಿದೆ ಅಂತ ಅನ್ಸುತ್ತೆ ಅವ್ರಿಗೆ. ಅವ್ರಿಗೇನು ಕನ್ನಡ ಸಿನಿಮಾ ಬಿಟ್ಟು ಹೋಗ್ಬೇಕು ಅನ್ನೋ ಆಸೆ ಇಲ್ಲ, ಚೆನ್ನಾಗಿರೋ ಸಿನಿಮಾಗೆ ಹೋಗ್ತಾರೆ ಅವ್ರು. ನನಗೆ ಗೊತ್ತಿರೋದು ಕರ್ನಾಟಕದಲ್ಲಿ, ಅದರಲ್ಲೂ ಬೆಂಗಳೂರಲ್ಲಿ ಕಾಸ್ಮೋಪಾಲಿಟನ್ ಸಿಟಿಯಲ್ಲಿ Premloka ಮಾಡಿದಾಗ ಎಲ್ಲಾ ಭಾಷೆಯವರು ಒಳಗೆ ಬಂದ್ರು. ಇವತ್ತು ಎಲ್ಲಾ ಭಾಷೆಯವರು ಬೇರೆ ಪಿಕ್ಚರ್ಗೆ ಹೋಗ್ತಾರೆ ಅಂದ್ರೆ ನೀವು ದಾರಿ ತಪ್ತಿದ್ದೀರಾ. ನೀವು ಮಾಡ್ರಿ, ಸಿನಿಮಾಗಳು ಮಾಡ್ರಿ, ಆರಾಮಾಗಿ ಸುಮ್ಮನೆ ಸಿನಿಮಾ ಯೋಚನೆ ಮಾಡಿ. ಬರೋ ಜನ ಇವತ್ತು ದುಡ್ಡು ಕೊಡೋ ಥರ ಯಾವತ್ತೂ ಕೊಟ್ಟಿರ್ಲಿಲ್ಲ. Premloka ಎಲ್ಲ 1 ರೂಪಾಯಲ್ಲಿ ನೋಡಿದವ್ರು ಜನ, ಅದೇ ಇವತ್ತು 2000 ರೂಪಾಯಿ ಕೊಟ್ಟು ಸಿನಿಮಾ ನೋಡ್ತಾರೆ ಇವತ್ತು. ಅರ್ಥ ಆಯ್ತಾ? ಇವತ್ತು ಸಿನಿಮಾ ಜನಗಳನ್ನ ಯಾವತ್ತೂ ಬ್ಲೇಮ್ ಮಾಡಬೇಡಿ. Put the blame on yourself. ನೀವು ಸಿನಿಮಾ ಮಾಡಿ, ಪಕ್ಕದ ಥಿಯೇಟ್ರಲ್ಲಿ ಸಿನಿಮಾ ಹೋಗ್ಬೇಕು, ನಿಮ್ಮ ಥಿಯೇಟ್ರಿಗೆ ಯಾಕೆ ಬರಲ್ಲ?
ಚೆನ್ನಾಗಿಲ್ಲ
ಅದು ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಸಿನಿಮಾದಲ್ಲಿ ಏನೋ ಕೊರತೆ ಇದೆ. ನೀವು ಮಾಡಿದವ್ರಿಗೆಲ್ಲ ಚೆನ್ನಾಗಿರುತ್ತೆ, ನನ್ನ ಮಗು ನನಗೆ ಚೆನ್ನಾಗೇ ಇರುತ್ತೆ ಅಲ್ವಾ? ಬಟ್ ಅದ್ರಲ್ಲಿ ಏನೋ ಕೊರತೆ ಇರೋದಕ್ಕೆ ಅವ್ನಿಗೆ ತಲುಪಿರಲ್ಲ. ನೀವು ಹೇಳೋ ವಿಷಯ ಅವ್ನಿಗೆ ತಲುಪಿರಲ್ಲ ಅಷ್ಟೇ. ಎಲ್ಲಿ ತಪ್ಪು ಮಾಡಿದೀವಿ ಅಂತ ಅರ್ಥ ಮಾಡ್ಕೊಂಡ್ರೆ ಅಟ್ಲೀಸ್ಟ್ ನೆಕ್ಸ್ಟ್ ಸಿನಿಮಾ ಚೆನ್ನಾಗಿ ಮಾಡ್ತೀರಾ. ನೀವು ಇದೇ ಚೆನ್ನಾಗಿದ್ದು ಇದು ನೋಡ್ಲಿಲ್ಲ ನೋಡ್ಲಿಲ್ಲ ಅಂತ ಕುಕ್ಕುತ್ತಾ ಇದ್ರೆ ಇನ್ನೊಂದು ಸಿನಿಮಾನ ಹಂಗೆ ಮಾಡ್ತೀರಾ, ಚೆನ್ನಾಗಿ ಮಾಡೋದಿಲ್ಲ ಅಂತ. ಸೊ ಹಂಗೆ whatever people give the judgement, ಅದನ್ನ ಒಪ್ಕೊಂಡು ತಲೆ ಮೇಲೆ ಧೈರ್ಯವಾಗಿ ಹೋಗ್ಬೇಕು ಮುಂದಕ್ಕೆ, ಅದು ಇಂಪಾರ್ಟೆಂಟ್.
ಸರ್
ಮಗಳಿಗೆ ವೆಡ್ಡಿಂಗ್ ಆನಿವರ್ಸರಿ, ಅವಳು ಬ್ಯಾಂಕಾಕ್ ಹೋಗಿದ್ದಾಳೆ ಗಂಡನ ಜೊತೆ. ನಾನು ಇರ್ಲಾ ಅಂದ್ರೆ ಇಲ್ಲ ನೀನು ಹೋಗು ಅಂತ ಹೇಳಿದೆ. ಮಕ್ಕಳು ಸಾಯಂಕಾಲದವ್ರಿಗೆ ಏನು ಕೊಡಲ್ಲ ಅವ್ರು, ಸರ್ಪ್ರೈಸ್ ಇಟ್ಟು. ಆಮೇಲೆ ಏನು ಕೊಡ್ತಾರೆ ನನಗೆ ಅವರು? ದುಡ್ಡು ಕೊಡ್ಬೇಕು, ಮಾಡಿ ದುಡ್ಡು ಮಾಡೇ ಕೊಡ್ಬೇಕು. ಬರೇ ನಾನು ಏನು ನನ್ನ ಹತ್ರ ಏನು ಕಡಿಮೆ ಇಲ್ಲ, ನಾನೇನು ಹಾಕೊಳ್ಳೋದಿಲ್ಲ ಇವಾಗ.
ಸರ್, ಬಾಲಿವುಡ್ ನಿಂದ ನೀವು ಕರೆಸ್ದು ಇಂಟ್ರೊಡ್ಯೂಸ್ ಮಾಡದೇ ಇರೋಂತ ಸೆಲೆಬ್ರಿಟಿಗಳೇ ಇಲ್ಲ, ಸಾಕಷ್ಟು ಸಾಲು ಸಾಲು ಕಲಾವಿದರು ಇದ್ದಾರೆ. ಅದರಲ್ಲೂ ಸಂಜಯ್ ದತ್ ಅಂತ ಕಲಾವಿದರು ನಿಮ್ಮೊಟ್ಟಿಗೆ ಆಫ್ಟರ್ ಲಾಂಗ್ ಟೈಮ್ ಆಕ್ಟ್ ಮಾಡ್ತಾರೆ KD ಸಿನಿಮಾದಲ್ಲಿ. ಸೊ ಹೇಗೆ ಅನ್ಸುತ್ತೆ ಸರ್?
ಅವ್ರಿಗೆ ಆಲ್ರೆಡಿ ಪರಿಚಯ ಆಯ್ತು ನನಗೆ, ಅವ್ರಿಗೆ ಒಂದು ಚಿಕ್ಕ ಪರಿಚಯ ಆಯ್ತು. ನಾವು ಇದರಲ್ಲಿ ಅಲ್ಲಿ ಬ್ಯಾಂಕಾಕೋ ಪಟಾಯದಲ್ಲಿ ಒಂದ್ಸರಿ ಮೀಟ್ ಮಾಡಿದ್ವಿ. ನಾನು ಅಲ್ಲಿ ಶೂಟಿಂಗ್ ಮಾಡ್ತಾ ಇದ್ದೀನಿ ಅಂತ ಗೊತ್ತು, ಅವ್ರಿಗೆ ಕರೆಸ್ಬಿಟ್ಟು ನನ್ನ ಕ್ಯಾರವನ್ ಕೊಟ್ಬಿಟ್ಟು ಹೊಟ್ಟೋದ್ರು, ನೀವು ಮೇರಾ ಕ್ಯಾರವನ ಯೂಸ್ ಕರೋ ಅಂತ. ಸೊ ಆ ಥರ ಒಂದು ಚಿಕ್ಕ ಪರಿಚಯ ಆಯಿತು. ಅವ್ರ ಫಾದರ್ಗೆ ನಮ್ಮ ಫಾದರ್ಗೆ ಪರಿಚಯ ಆಯಿತು. ಸೊ ಆ ಥರ ಒಂದು ಚಿಕ್ಕ ಆಲ್ರೆಡಿ ನಿಮಗೆ ಎಲ್ಲೋ ಒಂದು ಕಡೆ ಗೊತ್ತು ಅನ್ನೋ ಒಂದು ಇದಿತ್ತು. ಎದುರುಗಡೆ ಎದುರುಗಡೆ ಜಾಸ್ತಿ ಇರಲಿಲ್ವ ಅದು. ಇನ್ನು ಮಿಕ್ಕಿದ್ ಗೊತ್ತಲ್ಲ, ಪ್ರೇಮ್ ಪಿಕ್ಚರ್ ಅದು, ಎಲ್ಲರೂ ಇರ್ತಾರೆ, ನಾವು ಇದ್ವಿ ಅಷ್ಟೇ ಅಲ್ಲಿ.
ಸರ್, ಮೊನ್ನೆ ಪ್ರೆಸ್ ಮೀಟ್ ಅಲ್ಲಿ ನೀವು ಹೇಳಿದಂತ ಒಂದು ಮಾತು, ಸ್ಟಾರ್ಗಳು ವರ್ಷಕ್ಕೆ 2 ಸಿನಿಮಾ 3 ಸಿನಿಮಾ ಮಾಡ್ಬೇಕು ಅನ್ನೋಂಥದ್ದು ತಪ್ಪು. ಯಶ್ ದರ್ಶನ್ ಅವರೆಲ್ಲ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳನ್ನ ಮಾಡಿದ್ರೆ ಅವ್ರ ವ್ಯಾಲ್ಯೂ ಹೊರಟೋಗುತ್ತೆ ಅಂದ್ರೆ ಸರ್, ದೊಡ್ಡ ಮಟ್ಟಕ್ಕೆ ಸುದ್ದಿ ಆಗಿದೆ ಅದು, ದೊಡ್ಡ ಮಟ್ಟಕ್ಕೆ ವೈಬ್ರೇಷನ್ ಕ್ರಿಯೇಟ್ ಆಗಿ ಸರ್ ಆ ಮಾತು.
ಇಲ್ಲ, ಯಾವ ಹೀರೋ ಮನೇಲಿ ಕೂತಿರಕ್ಕೆ ಇಷ್ಟಪಡ್ತಾರೆ, ಅವ್ರಿಗೇನು ಇಷ್ಟಪಡೋದು ಬೇಕು. ಅವ್ರಿಗೊಂದು ಬ್ರ್ಯಾಂಡ್ ಕ್ರಿಯೇಟ್ ಆಗಿದೆ ಇವಾಗ. ಸಿ, ಯಶ್ is ಒಂದು ಬ್ರ್ಯಾಂಡ್ ಇವಾಗ. ಅವನು ತಿಂಗಳಿಗೆ ಒಂದು ಸಿನಿಮಾ ಮಾಡೋಕ್ಕಾಗಲ್ಲ, ಅವ್ನು KGF compete ಮಾಡಬೇಕು, plus all over world reach ಆಗಬೇಕು. ಈಗ ನಾವು ಅದೇ ಥರ ಎಕ್ಸ್ಪೆಕ್ಟ್ ಮಾಡ್ತೀವಿ, KGFಗಿಂತ ಮೇಲೆ ಏನು ಮಾಡಬೇಕು ಅಂತ ಯೋಚನೆ ಮಾಡ್ತೀವಿ. ಸೊ ನಾಳೆ ಬೇಗ ಪುಸ್ತಕ ಅಂತ ಸ್ಟಾರ್ಟ್ ಮಾಡೋಕ್ಕಾಗಲ್ಲ. ಈಗ ಒಂದು ಸ್ಟಾರ್ಟ್ ಮಾಡಿದ್ದಾರೆ ಎಲ್ಲರೂ, ಅದ್ರ ಎನರ್ಜಿ ಅದಕ್ಕೆ ಹಾಕೋಣ ಅಲ್ವಾ? ಕನ್ನಡ ಇಂಡಸ್ಟ್ರಿ ಮೇಲೆ ಕೆತ್ತೋಗೋರು ಯಾರಾದ್ರೂ ಏನಂತೆ, ಅದು ಯಶ್ ಆಗಲಿ, ದರ್ಶನ್ ಆಗಲಿ, ಸುದೀಪ್ ಆಗಲಿ, ಸಿನಿಮಾ ಇಂಡಸ್ಟ್ರಿನ ಹಿಂಗೆ ಎತ್ಕೊಂಡು ಹೋಗ್ತಾ ಇರ್ಬೇಕು ಮೇಲಕ್ಕೆ ಅಷ್ಟೇ.
ಇಲ್ಲ sir, you are the only one person who told that fact sir. ಎಲ್ಲರೂ ವರ್ಷಕ್ಕೆ ಸುಮಾರು ಸಿನಿಮಾ ಮಾಡ್ಲಿ ಅನ್ನುವಂಥ ನಿರೀಕ್ಷೆಯಲ್ಲಿ ಅಪೋಸಿಟ್ ಆಗಿ ಒಂದು ಕೌಂಟರ್ ಕೊಟ್ಟಂತವ್ರು. ಅಂದ್ರೆ it's all about knowledge ಅಲ್ಲ ಸರ್.
ನಾವು ಫ್ಯಾಕ್ಟ್ ಮಾತಾಡ್ಬೇಕಷ್ಟೇ, ಇರೋದನ್ನ ಮಾತಾಡ್ಬೇಕು. ಸುಮ್ಮನೆ ನಾವು ಬೇರೆ ನಮಗೋಸ್ಕರ ಮಾತಾಡೋದಲ್ಲ. ಇಂಡಸ್ಟ್ರಿ ಅಂತ ಬಂದಾಗ ಇಂಡಸ್ಟ್ರಿ ಪರ ಒಂದಾಗಿ ಮಾತಾಡ್ಬೇಕು. ನಾನು ನನಗೋಸ್ಕರ ಮಾತಾಡೋದು ಅಲ್ಲವೇ ಅಲ್ಲ. ಈಗ ನಾನು ಹೇಳಿದ್ರೆ 10 ಸಿನಿಮಾ ನನ್ನ ಕೊಡಿ ನಾನು ಮಾಡ್ತೀನಿ ಅಂತ, ನನಗೆ ಮಾರ್ಕೆಟ್ ಇಲ್ಲ ಅಂತೀರಾ, ನಿಮ್ಮ ಪಿಕ್ಚರ್ ದುಡ್ಡು ಮಾಡಲ್ಲ ಅಂತೀರಾ, ಕೊಡಲ್ಲ. ಸಿಂಪಲ್ ತನ್ನದು. ಮಾರ್ಕೆಟ್ ಇದ್ದಿದ್ದ ದಿವಸ ಇತ್ತು ಅಲ್ವಾ? ಸೊ it all depends. ಒಂದು ಸಿನಿಮಾ ಇಟ್ಟಾರೆ ಮತ್ತೆ 10 ಸಿನಿಮಾ ಬರುತ್ತೆ ಹಿಂದೆ. ಅದು ಹಂಗೆ ಜನಕ್ಕೂ ಬೇಕಲ್ವಾ? ಒಂದು ಥಿಯೇಟರ್ ಒಳಗೆ ಹೋಗ್ಬೇಕು, ಯಾವ ಹೋಟ್ಲಿಗೆ ಹೋಗ್ತೀರಾ ನೀವು ತಿನ್ನೋದಕ್ಕೆ? ನೀವು ಇಷ್ಟ ಆಗಿದ್ದು ಹೋಟ್ಲಿಗೆ ತಿನ್ನೋ ಹೋಗ್ತೀರಾ, ಅದ್ರ ಪಕ್ಕದಲ್ಲಿ 10 ಹೋಟ್ಲ್ ಇರುತ್ತೆ, ಯಾಕೆ ಹೋಗಲ್ಲ ನೀವು? ಅವ್ನು ಯಾವ ಥರ ಬಂದು ನಾನು ಹೋಟ್ಲಿಗೆ ಬಂದಿಲ್ಲ ಅಂತ ಹೇಳ್ತಾನೆ ನಿಮಗೆ?
ಹೇಳಿದೆನಾ?
ಸ್ಟ್ರಾಂಗ್ ಸ್ಟ್ರಾಂಗ್
ಇಲ್ಲ ತಾನೆ? ಹಂಗೆ ಅದು ಯಾವ ಸಿನಿಮಾ ಚೆನ್ನಾಗಿದೆ ಅವ್ನು ನುಗ್ಕೊಂಡು ಹೋಗ್ತಾನೆ. ಬಟ್ ಬೆಂಗಳೂರಲ್ಲಿ ಒಂದು ನಮ್ಗೆ ಯಾವಾಗಲೂ ಇದ್ದಿದ್ದು ಕಾಂಪಿಟೇಷನ್ ಅವಾಗಿದ್ದ, we are competing all the time 5 languages, 5 ಭಾಷೆಗೂ ಇಲ್ಲಿ ಈಕ್ವಲ್ ಬಂದ್ಬಿಡ್ತು ಇವಾಗ. ಕನ್ನಡ ಫಸ್ಟು, ಆಮೇಲೆ ನೆಕ್ಸ್ಟ್ ಅನ್ನೋದು ಅದು ಕೊಡ್ಬೇಕಾದ್ರೆ ಗೌರವ. ಅದು ನಮ್ಮ ನಾಡಲ್ಲಿ ನಮ್ಮ ಕರ್ನಾಟಕ ಫಸ್ಟ್ ಪ್ರಿಫರೆನ್ಸ್ ಕೊಡ್ಬೇಕನ್ನೋದೇ ನಾವು ಕೇಳೋದು. ಸಿನಿಮಾ ಅಂತ ಬಂದಾಗ ಅವ್ನು ಇಷ್ಟಪಟ್ಟು ಯಾವ್ದಕ್ಕೆ ಹೋಗ್ತಾನೆ ಅದು ಅವನಿಗೆ ಬಿಟ್ಟಿದ್ದು. ಅದು ಚೆನ್ನಾಗಿದ್ರೆ ಯಾವ್ದಕ್ಕೆ ಬೇಕಾದ್ರೆ ಬರ್ತಾನೆ.
Thank you boss, thank you.
Sir, ಕರಿಕೋಟ್ ಅಂದ್ರೆ ನಿಮ್ಗೆ ಲಕ್ಕು, ಕರಿಕೋಟ್ ಅಂದ್ರೆ ನಿಮ್ಗೆ ಲಕ್ಕು ಸರ್. ಕರಿಕೋಟ್ ಹಾಕೊಂಡ್ ಬಂದಿದ್ದವರು ಇವತ್ತು ಕೇಳ್ಕೊಂಡ್ರು ನಿಮ್ಗೆ ಈಶ್ವರಿ ದೇವ್ರನ್ನ.
ಒಂಚೂರು ಎತ್ಬೇಕಲ್ಲ.
ಸೊ ಅದು ಎಷ್ಟು ಎಮೋಷನಲ್ ಆಗಿದೆ. ಈಶ್ವರಿ ದೇವ್ರನ್ನ ಕೊಟ್ರು ನಿಮ್ಗೆ ಈಶ್ವರಿ ದೇವ್ರು.
ಗಮನಿಸಿಲ್ಲ.
ಸರ್, ಈ ಪೆಂಡೆಂಟ್ ಯಾವಾಗ್ಲಿಂದ ಅಟ್ರಾಕ್ಟ್ ಮಾಡ್ತಿದೆ ಸರ್, ಇದ್ರ ಬಗ್ಗೆ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ ಸರ್, ಏನದು ಅಂತ.
ಇದು ಈಶ್ವರ ಶಿವನ್ ಕಣ್ಣು, ಮೂರನೇ ಕಣ್ಣು ನಾನು ಇನ್ನೂ ತೆಗ್ದಿಲ್ಲ.
ಓಕೆ ಸರ್, ತೋರಿಸಿ ಸರ್ ಒಂದ್ಸತಿ.
ಅವನ ಹಣೆ ಮೇಲೆ ಇಟ್ಕೊಂಡೆ, ನಾನು ಹೃದಯದಲ್ಲಿ ಇಟ್ಕೊಂಡಿದ್ದೇನೆ.
ಅಟ್ರಾಕ್ಟ್ ಮಾಡ್ತಿದೆ ಯಾಕಂತ ತುಂಬಾ ಇಷ್ಟ ಸರ್.
ನಾನು ಎಲ್ಲ
ತೋರಿಸಿ ಸರ್ ಒಂದ್ಸತಿ.
ಇಲ್ಲಿ ಲೋಗೋ ಡೌನ್ ಮಾಡಿ.
ಕೆಳಗಡೆ ಕೆಳಗಡೆ.
ಅಲ್ಲಲ್ಲಿ ಕ್ಯಾಮ್ರಾ.
ನೋಡ್ರಪ್ಪ.
ನೀವೇ ತಗೊಂಡಿರೋದಾ ಸರ್?
ಸರ್, ಮೂರನೇ ಕಣ್ಣು. ಮ್ಯಾಜಿಕ್.
ಸರ್ ತೆಗೀರಿ ಸರ್,
ಹಾ
ನೀವೇ ತಗೊಂಡಿರೋದಾ?
ಪ್ರೇಮಲೋಕದಲ್ಲಿ ತೆಗೀರಿ ಸರ್.
ಹೌದೌದು, ಪ್ರಣಯ.
ಮಂಗಳ ವಿಜುವಲ್ ತೆಗಿತಾಣ ಅಣ್ಣ, ವಿಜುವಲ್ ತೆಗಿತಾವ್ರಣ್ಣ
ಅವ್ರೇ ಹೇಳಿರೋದು ಸರ್.
ಸರ್. ಅಷ್ಟೇ, thank you sir, thank you. ಈ ಪ್ರೀತಿ ಇನ್ನೂ ಜಾಸ್ತಿ ಆಗ್ಲಿ ಸರ್ ಪ್ರತಿ ವರ್ಷ.
ಹೋಗಿ ಹೋಗಿ ಈಗ ಹೋಗಿ ಬನ್ನಿ ಸರ್.